ಎಲ್ರಿಗೂ ನಮಸ್ಕಾರ, ನಾನು ನಯನ. ಮನುಷ್ಯ ತಾನೆಷ್ಟೇ ಮುಂದುವರೆದಿದ್ದೇನೆ ಅಂತ ಬೀಗಿದ್ರು ಕೂಡ ಪ್ರಕೃತಿಯ ಮುಂದೆ ಆತ ಕುಬ್ಜನೆ. ತಂತ್ರಜ್ಞಾನದಲ್ಲಿ ಅಗಮ್ಯ ಸಾಧನೆ ಮಾಡಿರುವ ಮನುಷ್ಯನಿಗೆ ಕೆಲವೊಂದು ಪ್ರಾಕೃತಿಕ ಸನ್ನಿವೇಶಗಳನ್ನ ಎದುರಿಸೋದಕ್ಕೆ ಸಾಧ್ಯವಾಗಿಲ್ಲ. ಪ್ರಕೃತಿ ಅಂದಾಗ ನಮ್ಗೆಲ್ಲ ಮೊದಲು ನೆನಪಾಗೋದು ಮಳೆ. ಮಳೆ ಅಂದಾಗ ಗುಡುಗು ಮಿಂಚು ಕೂಡ ಅದರ ಜೊತೆಗೇನೆ ಬರುತ್ತೆ. ಆದ್ರೆ ಸಿಡಿಲು ಅಂದಾಗ ಅದೆಷ್ಟೋ ಜನರಿಗೆ ಭಯ ಇದೆ. ಮಳೆಗಾಲ ಪ್ರಾರಂಭವಾಗೋದಕ್ಕಿಂತ ಮುಂಚೆ ಗುಡುಗು ಸಿಡಿಲಿನ ಅಬ್ಬರ ಜೋರಾಗಿರುತ್ತೆ. ಹಲವಾರು ಬಾರಿ ಸಾವು ನೋವುಗಳು ಕೂಡ ಇದರಿಂದ ಉಂಟಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಗುಡುಗು ಸಿಡಿಲಿನ ಪ್ರಮಾಣ ಜೊತೆಗೆ ಅದರಿಂದಾಗುವ ಸಾವು ನೋವಿನ ಪ್ರಮಾಣವು ಜಾಸ್ತಿಯಾಗಿದೆ. ಅಷ್ಟಕ್ಕೂ ಸಿಡಿಲಿನ ಪ್ರಮಾಣ ಜಾಸ್ತಿ ಆಗ್ತಾ ಇರೋದಕ್ಕೆ ಕಾರಣವೇನು? ಇದರಿಂದ ಎಷ್ಟು ಪ್ರಮಾಣದಲ್ಲಿ ಸಾವು ಸಂಭವಿಸುತ್ತೆ? ಸಿಡಿಲಿನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನಾ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಭೂಮಿಗೆ ಮಳೆಗಾಲ ಕಾಲಿಡುವ ಮುನ್ನ ಗುಡುಗು ಸಿಡಿಲುಗಳ ಅಬ್ಬರ ಜೋರಾಗಿರುತ್ತೆ. ಒಮ್ಮೆ ಸಿಡಿಲು ಬಡಿದ್ರೆ ಆ ಶಬ್ದದ ತೀವ್ರತೆಗೆ ಯಾರಿಗಾದ್ರೂ ಕೂಡ ಒಮ್ಮೆ ಮೈ ಜುಮ್ ಅಂತ ಹೇಳ್ದೆ ಇರೋದಿಲ್ಲ. ಸಿಡಿಲು ವೈಜ್ಞಾನಿಕ ಪ್ರಕ್ರಿಯೆ, ಆದ್ರೆ ಭಾರತದಲ್ಲಿ ಮಾತ್ರವಲ್ಲ, ಬಹಳಷ್ಟು ರಾಷ್ಟ್ರಗಳಲ್ಲಿ ಇದರ ಬಗ್ಗೆ ಮೂಢನಂಬಿಕೆ ಇದೆ. ಸಿಡಿಲು ಬಡಿದ ಜಾಗದಲ್ಲಿ ಬೆಲೆ ಬಾಳುವ ರೋಹಗಳು ಇರಬಹುದು, ದೇವರು ಮುನ್ಸ್ಕೊಂಡಿದ್ದಾನೆ ಅದಕ್ಕೆ ಸಿಡಿಲು ಹೊಡಿತಾ ಇದೆ, ಹುಣಸೆ ಮರಕ್ಕೆ ಹೊಡಿತೇನೋ, ನಾಗರ ಹಾವಿಗೆ ಹೊಡಿತೇನೋ, ಹೀಗೆ ನೂರಾರು ಮಾತುಗಳನ್ನ ನಾವು ಕೇಳಿರಬಹುದು. ಈ ಮೌಢ್ಯಗಳನ್ನ ಜನರು ಎಷ್ಟರ ಮಟ್ಟಿಗೆ ನಂಬ್ತಾರೆ ಅನ್ನೋದಕ್ಕೆ ಒಂದು ಸೂಕ್ತ ಉದಾಹರಣೆ ಕೂಡ ಇದೆ. ಕಳೆದ ಎರಡು ವರ್ಷದ ಹಿಂದೆ ಛತ್ತೀಸ್ಗಢದ ಜಶ್ಪುರ್ ಜಿಲ್ಲೆಯಲ್ಲಿ ಭತ್ತದ ಗದ್ದೆಯಲ್ಲಿ ಮೂರು ಜನ ಕೆಲಸ ಮಾಡ್ತಾ ಇದ್ರು. ಆಗ ಅವರಿಗೆ ಸಿಡಿಲು ಬಡ್ದಿತ್ತು. ಗಾಯಾಳುಗಳನ್ನ ಆಸ್ಪತ್ರೆಗೆ ಸೇರಿಸೋ ಬದಲು ಆ ಊರಿನ ಜನರು ಸಿಡಿಲಿನ ಗಾಯವನ್ನ ಸಗಣಿಯಲ್ಲಿ ಸುಟ್ರೆ ಗುಣವಾಗುತ್ತೆ ಅಂತ ಕತ್ತಿನಿಂದ ಕೆಳಗೆ ಸಗಣಿಯನ್ನ ಹಚ್ಚಿ ಬೆಂಕಿಯಲ್ಲಿ ಸುಟ್ಟಿದ್ರು. ಮೊದಲೇ ಗಾಯಗೊಂಡಿದ್ದ ಅವರು ಇನ್ನಷ್ಟು ಬೆಂಕಿಯಿಂದ ಸುಟ್ಟಿದ್ರಿಂದ ಮೃತಪಟ್ಟಿದ್ರು. ಇದು ನಿಜಕ್ಕೂ ಕೂಡ ದುರಂತ. ಸಿಡಿಲು ಒಂದು ವೈಜ್ಞಾನಿಕ ಪ್ರಕ್ರಿಯೆ ಅನ್ನೋದನ್ನ ಸಾಕಷ್ಟು ಜನ ಈಗಲೂ ಕೂಡ ಒಪ್ಪೋದಿಲ್ಲ. ಇನ್ನು ಈ ಬಗ್ಗೆ ಅಧ್ಯಯನಗಳು ಕೂಡ ನಡೆದಿರೋದು ಬಹಳ ಕಡಿಮೆನೆ. ಭಾರತದಲ್ಲಿ Indian Institute of Tropical Management ನ ವಿಜ್ಞಾನಿಗಳ ತಂಡ ಈ ಬಗ್ಗೆ ಅಧ್ಯಯನವನ್ನ ನಡೆಸಿತ್ತು. ಅವರ ಪ್ರಕಾರ ಭೂಮಿ ಮೇಲೆ ಪ್ರತಿ ಸೆಕೆಂಡಿಗೆ ಐವತ್ತರಿಂದ ನೂರು ಸಿಡಿಲು ಸಂಭವಿಸುತ್ತೆ. ದೇಶಾದ್ಯಂತ ಸಿಡಿಲು ಪತ್ತೆ ಮಾಡೋದಕ್ಕೆ ನಲವತ್ತೆಂಟು ಸಿಡಿಲು ಪತ್ತೆ ಸಾಧನಗಳನ್ನ ಅಳವಡಿಸಲಾಗಿದೆ. ಹಾಗಾದ್ರೆ ಕರ್ನಾಟಕದಲ್ಲಿ ಸಿಡಿಲು ಜಾಸ್ತಿ ಎಲ್ಲಿಗೆ ಬಡಿಯುತ್ತೆ? ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಸಿಡಿಲು ಯಾಕೆ ಜಾಸ್ತಿ ಆಗ್ತಾ ಇದೆ ಅನ್ನೋದನ್ನ ನೋಡೋಣ. ಜಾಗತಿಕ ಮಟ್ಟದಲ್ಲಿ ಕಳೆದ ಎರಡು ವರ್ಷದಿಂದ ಸಿಡಿಲಿನ ಪ್ರಮಾಣ ಅಧಿಕವಾಗಿದೆ. ಇದಕ್ಕೆ ಪ್ರಮುಖ ಕಾರಣ ಜಾಗತಿಕ ತಾಪಮಾನದಲ್ಲಿ ಏರಿಕೆ, ಜಲಮೂಲಗಳ ಸವಕಳಿ, ಅರಣ್ಯನಾಶ, ಮಾಲಿನ್ಯಗಳು ಹೆಚ್ಚಾಗ್ತಾ ಇರೋದು, ಪರಿಸರ ಅವನತಿ, ಇವುಗಳಿಂದಲೇ ಗುಡುಗು ಸಿಡಿಲಿನ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಮನುಷ್ಯ ತನ್ನ ದುರಾಸೆಗಾಗಿ ಪ್ರಕೃತಿಯನ್ನ ನಾಶಪಡಿಸ್ತಾ ಇದ್ರೆ ಅದೇ ಆತನಿಗೆ ತಿರುಗುಬಾಣವಾಗ್ತಾ ಇದೆ. ಸಿಡಿಲಿನ ಪ್ರಮಾಣ ಜಾಸ್ತಿ ಆಗ್ತಾ ಇದೆ, ಅದರ ಜೊತೆಗೆ ಸಿಡಿಲಿನಿಂದ ಸಾವನ್ನಪ್ಪುವವರ ಪ್ರಮಾಣವೂ ಜಾಸ್ತಿ ಆಗ್ತಿದೆ.
ಭಾರತೀಯ ಹವಾಮಾನ ಇಲಾಖೆಯು ಸಾವಿರದ ಒಂಬೈನೂರ ಐವತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತರವರೆಗೆ ನಡೆಸಿದ ಅಧ್ಯಯನದಲ್ಲಿ ಈಶಾನ್ಯ ಭಾರತ, ಕೇರಳದ ಕೆಲವು ಪ್ರದೇಶಗಳು, ಜಮ್ಮು ಕಾಶ್ಮೀರದಲ್ಲಿ ಒಂದೇ ವರ್ಷದಲ್ಲಿ ಎಂಬತ್ತು ಸಿಡಿಲು ಪ್ರಕರಣಗಳು ಸಂಭವಿಸಿದ್ವು. ದೇಶದಲ್ಲಿ ವಾರ್ಷಿಕ ಎರಡೂವರೆ ಸಾವಿರ ಜನ ಸಿಡಿಲು ಬಡಿದು ಸಾವನ್ನಪ್ಪುತ್ತಾರೆ. ಹೀಗಾಗಿ ಸಿಡಿಲನ್ನ ನೈಸರ್ಗಿಕ ವಿಕೋಪದ ಪಟ್ಟಿಗೆ ಸೇರಿಸಲಾಗಿದೆ. ಇನ್ನು ಸಿಡಿಲಿನಿಂದ ಪ್ರತಿ ವರ್ಷ ಮಾನವ ಮತ್ತು ಪ್ರಾಣಿಗಳ ಸಾವಿನ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ. ಉದಾಹರಣೆಗೆ shivamogga ಗ್ರಾಮಾಂತರದ ಐನೂರಿನ ಬಳಿ ಹದಿನೈದಕ್ಕೂ ಹೆಚ್ಚು ಕುರಿಗಳು ಈ ಬಾರಿ ಸಿಡಿಲು ಬಡಿದು ಮೃತಪಟ್ಟಿದ್ದು ಮರೆಯುವ ಹಾಗಿಲ್ಲ. ಭಾರತೀಯ ಹವಾಮಾನ ಇಲಾಖೆ ಹೇಳೋ ಪ್ರಕಾರ ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾವು ನೋವು ಆಗುತ್ತೆ. ರಾಷ್ಟ್ರೀಯ ಅಪರಾಧ ಇಲಾಖೆಯ ದತ್ತಾಂಶದ ಪ್ರಕಾರ ಸಾವಿರದ ಒಂಬೈನೂರ ಅರವತ್ತೇಳರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗಿನ ಸಾವಿನ ಪ್ರಮಾಣದಲ್ಲಿ ತೀವ್ರ ಏರಿಕೆ ಕಂಡುಬಂದಿದೆ. ಅದರಲ್ಲೂ ದನಗಾಹಿ, ಕುರಿಗಾಹಿಗಳು, ಕಾರ್ಮಿಕರು, ಮಕ್ಕಳು, ಮೀನುಗಾರರು, ಜಮೀನಿನಲ್ಲಿ ಕೆಲಸ ಮಾಡುವವರೇ ಅಧಿಕ ಸಂಖ್ಯೆಯಲ್ಲಿ ಸಾವಿಗೀಡಾಗಿದ್ದಾರೆ. ಕಳೆದ ಮೂರು ವರ್ಷಗಳಲ್ಲಿ ಸರಾಸರಿ ಎರಡು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಜನ ಸಿಡಿಲಿನಿಂದ ಮೃತಪಟ್ಟಿದ್ದಾರೆ. ಇನ್ನು ಎರಡು ಸಾವಿರದ ಇಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಕರ್ನಾಟಕದಲ್ಲಿ ಒಂಬೈನೂರ ಹತ್ತು ಜನ ಸಿಡಿಲು ಬಡಿದು ಮೃತಪಟ್ಟಿದ್ದಾರೆ. ಹೀಗೆ ಮೃತಪಟ್ಟಿರುವವರ ಪೈಕಿ ಶೇಕಡ ತೊಂಬತ್ತಾರರಷ್ಟು ಜನ ಗ್ರಾಮೀಣ ಪ್ರದೇಶದ ಜಮೀನು, ಬಯಲು ಜಾಗದಲ್ಲಿ ಕೆಲಸ ಮಾಡುವವರ ಇದ್ದಾರೆ ಅನ್ನುವಂಥದ್ದು ಗಮನಿಸಬೇಕಾಗಿರುವಂತ ವಿಚಾರ. ಇನ್ನು ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಿಡಿಲು ಎಲ್ಲಿ ಬಡಿಯುತ್ತೆ ಅಂದ್ರೆ, ಈಗ ಸಿಡಿಲಿನ ಬಗ್ಗೆ ಮಾಹಿತಿ ನೀಡೋದಕ್ಕೆ ಕರ್ನಾಟಕ ರಾಜ್ಯ ನೈಸರ್ಗಿಕ ವಿಕೋಪ ಉಸ್ತುವಾರಿ ಕೇಂದ್ರವನ್ನು ರೂಪಿಸಲಾಗಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಸಿಡಿಲು ಪತ್ತೆಗೆ ರಾಜ್ಯದ ವಿವಿಧ ಕಡೆ ನೆಟ್ವರ್ಕ್ ಸ್ಥಾಪಿಸಲಾಗಿದೆ. ಅದರ ಮೂಲಕ S M S, email, social media ಮೂಲಕ ಮಾಹಿತಿಯನ್ನು ರವಾನಿಸಲಾಗುತ್ತೆ. ಇದರ ಪ್ರಕಾರ ರಾಜ್ಯದಲ್ಲಿ ಬೆಳಗಾವಿ ಮತ್ತು ದಕ್ಷಿಣ ಕನ್ನಡದಲ್ಲಿ ಅತಿ ಹೆಚ್ಚು ಸಿಡಿಲು ಸಂಭವಿಸುತ್ತೆ. ಅದರಲ್ಲೂ ಮಾರ್ಚ್ನಿಂದ ಮೇ ಮತ್ತು ಅಕ್ಟೋಬರ್ನಿಂದ ಡಿಸೆಂಬರ್ ಅವಧಿಯಲ್ಲಿ ಜಾಸ್ತಿ ಸಿಡಿಲು ಸಂಭವಿಸುತ್ತೆ. ಇನ್ನು ಗುಡುಗು ಸಿಡಿಲಿನಿಂದ ತಪ್ಪಿಸ್ಕೊಳ್ಳೋದು ಹೇಗೆ? ಸಾಮಾನ್ಯವಾಗಿ ಗುಡುಗು ಸಿಡಿಲು ಬರುವ ಮುನ್ಸೂಚನೆ ಸಿಕ್ಕಿದ್ರೆ ಬಯಲು ಪ್ರದೇಶದಲ್ಲಿದ್ರೆ ತಕ್ಷಣ ತಗ್ಗು ಪ್ರದೇಶಕ್ಕೆ ತೆರಳಬೇಕು. ಒಂದ್ ವೇಳೆ ತಗ್ಗು ಪ್ರದೇಶ ಎಲ್ಲೂ ನಿಮ್ಗೆ ಸಿಗ್ತಾ ಇಲ್ಲ ಅಂದ್ರೆ ತಲೆಯನ್ನ ಮೊಣಕಾಲ ನಡುವೆ ಇಟ್ಕೊಳ್ಬೇಕು. ಹೀಗೆ ಮಾಡೋದ್ರಿಂದ ಸಿಡಿಲಿನಿಂದ ಹೃದಯಕ್ಕೆ ಮತ್ತು ಮೆದುಳಿಗೆ ಆಗುವ ಹಾನಿಯನ್ನ ತಪ್ಪಿಸಬಹುದು. ಇನ್ನು ನೀವೇನಾದ್ರೂ ಮರಗಳಿದ್ದ ಪ್ರದೇಶಗಳಲ್ಲಿ ಇದ್ರೆ ತಕ್ಷಣ ಅಲ್ಲಿಂದ ಹೊರಗೆ ಬರ್ಬೇಕು. ಯಾಕಂದ್ರೆ ಸಿಡಿಲು ಮೋಡದಿಂದ ಭೂಮಿಗೆ ಬರುವಾಗ ಹಸಿ ಮರ ಅಥವಾ ಒದ್ದೆ ವಸ್ತುವನ್ನೇ ಆಯ್ಕೆ ಮಾಡಿಕೊಳ್ಳುತ್ತೆ. ಇನ್ನು ನೀವೇನಾದ್ರೂ ನೀರಿನಲ್ಲಿ ಇದ್ರೆ ತಕ್ಷಣ ಹೊರಗೆ ಬರೋದು ಸೂಕ್ತ. ವಿದ್ಯುತ್ ಕಂಬ, ಟವರ್, ಟ್ರಾನ್ಸ್ಫಾರ್ಮರ್ ಹತ್ತಿರ ನಿಲ್ಲೋದಕ್ಕೆ ಹೋಗ್ಬೇಡಿ. ಇನ್ನು ಮನೆಯಲ್ಲಿ ಇದ್ರೆ ಕಿಟಕಿ ಬಳಿ ನಿಲ್ಲೋದಕ್ಕಿಂತ ಮಧ್ಯೆ ನಿಲ್ಲೋದು ಸೂಕ್ತ. ಇಷ್ಟೆಲ್ಲ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಸಿಡಿಲಾಘಾತದಿಂದ ತಪ್ಪಿಸ್ಕೊಳ್ಬಹುದು. ಸಿಡಿಲು ಒಂದು ಪ್ರಾಕೃತಿಕ ವಿಕೋಪ ಆಗಿದ್ದು ಇದನ್ನ ತಡೆಯುವ ಶಕ್ತಿ ಯಾರಿಗೂ ಇಲ್ಲ. ಸಿಡಿಲಿನಿಂದ ವಿದ್ಯುತ್ ಉತ್ಪಾದನೆ ಮಾಡಬಹುದು ಅಂತ ಇದ್ರೂ ಕೂಡ, ಅಂತ ಸಾಹಸ ಮಾಡುವ ಪ್ರಯತ್ನ ಪಟ್ಟಿದ್ರೂ ಕೂಡ ಅದು ಇಲ್ಲಿಯವರೆಗೂ ಸಾಧ್ಯವಾಗಿಲ್ಲ. ಇನ್ನು ಸ್ವಲ್ಪ ಮಟ್ಟಿಗೆ ಇದನ್ನ ಕಡಿಮೆ ಮಾಡಬಹುದು ಅಂದ್ರೆ ಅದು ಪ್ರಕೃತಿಯಿಂದ ಮಾತ್ರ ಸಾಧ್ಯ. ಅಂದ್ರೆ ಜಾಗತಿಕ ತಾಪಮಾನದಲ್ಲಿ ಇಳಿಕೆ ಆದ್ರೆ, ಪರಿಸರವನ್ನ ಸಂರಕ್ಷಣೆ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಸಿಡಿಲಿನ ಪ್ರಭಾವವನ್ನ ಅಥವಾ ಪ್ರಮಾಣವನ್ನ ನಾವು ಕಡಿಮೆ ಮಾಡಬಹುದು. ಹಾಗಾಗಿ ನಮ್ಮೆಲ್ಲರ ಮೊದಲ ಕರ್ತವ್ಯ ಪ್ರಕೃತಿ ಸಂರಕ್ಷಣೆಯಾಗಬೇಕು. ಕಾಡಿದ್ದರೆ ನಾಡು, ನಾಡಿದ್ದರೆ ನಾವು ಅನ್ನೋದನ್ನ ಮರಿಬಾರ್ದು. ನಮ್ಮ ದುರಾಸೆಗಳಿಗೋಸ್ಕರ ಪರಿಸರ ನಾಶ ಮಾಡಿದ್ರೆ ಇದರ ಪರಿಣಾಮ ಮತ್ತಷ್ಟು ಭೀಕರವಾಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ.